ಹುಚ್ಚು ಸವಾ ಸರ್ ನಾಲ್ಕು ವರ್ಷ ಕುತ್ಕೊಳ್ಳೋದು ಜನರು ವಿಶ್ವಾಸದಿಂದ ಮತ ಹಾಕಿಸ್ಕೊಂಡು ಆ ಮತಕ್ಕೆ ದ್ರೋಹ ಮಾಡ್ತಕ್ಕಂಥ ಇಡೀ ದೇಶದೊಳಗೆ ಮೊದಲೇ ವ್ಯಕ್ತಿ ಯಾರು ಅಂದರೆ ಕುಮಾರ್ ಹೆಗ್ಡೆ ಪ್ರಜಾಪ್ರಭುತ್ವದ ಬಗ್ಗೆ ಬದಲಾವಣೆ ಮಾಡ್ತೀನಿ ಹೇಳಿ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿರ್ತಕ್ಕಂಥವ್ರಿಗೆ ನಾವು ಧಿಕ್ಕಾರ ಮಾಡಲೇಬೇಕಾಗ್ತದೆ ಈಗ ಜನರು ಅವನನ್ನು ಬದಲಾವಣೆ ಮಾಡ್ತಾರೆ ನಾನು ಹೇಳೋದು ಬಿ ಜೆ ಪಿರು ಅವ್ರಿಗೆ ಸೀಟ್ ಕೊಡಬೇಕು ಅವರಿಗೆ ಸೀಟ್ ಕೊಡ್ಬೇಕು ನಾವೆಲ್ಲ ಬರ್ತೀವಿ ನಾವು ಅವ್ರನ್ನ ಉಪಚಾರ ಮಾಡೋದಕ್ಕೆ ಮಾಡಬೇಕಾಗ್ತದೆ ಸರಿ ಪ್ರಜಾಪ್ರಭುತ್ವದಲ್ಲಿ ನಾವು ಕೂಡ ತುಂಬ ಸೋತಿದ್ದೀನಿ ನಾನು ನಾನು ಕೂಡ ಸೋತಿದ್ದೀನಿ ಆದರೆ ಮಾನವ ಮರ್ಯಾದೆ ಬಿಟ್ಟು ಈ ಥರ ಒಂದು ಸಂಪ್ರದಾಯನ ಇಟ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಧರ್ಮದ ನಮ್ಮಂಥ ದೇಶದೊಳಗೆ ಎಲ್ಲ ಜಾತಿ ಧರ್ಮದನ್ನು ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಂದು ದೇಶ ಭಾಳ ವಿಚಿತ್ರವಾಗಿರ್ತಕ್ಕಂಥ ಭಾಳ ಅದ್ಭುತವಾಗಿರ್ತಕ್ಕಂಥ ಭಾಳ ನಾವೆಲ್ಲ ಅದೃಷ್ಟ ಮಾಡಿದ್ದೀವಿ ಇಂಥ ಒಂದು ಸಂಪ್ರ ಸಂಸ್ಕೃತಿಯಲ್ಲಿ ಇವನು ಸಂಸ್ಕೃತಿನೇ ಬ್ಯಾಡಂತೀವನಿಗೆ ಇವನು ಮನುಷ್ಯನೇ ಅಲ್ಲ ನನ್ನ ಪ್ರಕಾರ ಮನುಷ್ಯನೇ ಅಲ್ಲ ಯಾರಿಗೆ ಸಂಸ್ಕೃತಿ ಬೇಡ ಅಂತಾರೆ ಅವ್ರು ಮನುಷ್ಯರು ಹೇಳಿ ಹೇಳೋದಕ್ಕಾಗೋದಿಲ್ಲ ಐ ತಿಂಕ್ ಮನುಷ್ಯತ್ವ ಇಲ್ಲದೇ ಇರತಕ್ಕಂಥ ಒಬ್ಬ ವ್ಯಕ್ತಿ ತಲೆ ಕೆಟ್ಟಿರೋ ವ್ಯಕ್ತಿ ಮಾನ ಮರ್ಯಾದೆ ಇಲ್ಲದೆ ಇರತಕ್ಕಂಥ ವರ್ಕ್ ವ್ಯಕ್ತಿ ಇನ್ನೇನೇನಿದಾವೆ ನೋಡಿ ನೀವೇ ಹಾಕ್ಕೊಳ್ಳಿರ್ತಲ್ಲ ಈ ರೀತಿ ಹೇಳಿಕೆ ಕೊಟ್ಟರು ಸರ್ಕಾರ ಕ್ರಮ ತೆಗೆದುಕೊಳ್ಳಿಲ್ಲ ಆದ್ರೆ ನನ್ನ ಬಗ್ಗೆ ಮಾತ್ರ ನಾನು ಹೇಳಿರೋ ಹೇಳಿಕೆ ಬಗ್ಗೆ ಕ್ರಮ ತೆಗೆದುಕೊಳ್ತಾ ಇದೆ ನಾನು ನನ್ನ ವಿಚಾರಣೆಗೆ ಬರ್ತಾ ಇದ್ದಾರೆ ಅಂತ ಹರಿಪ್ರಸಾದ್ ಅವರು ನಿನ್ನೆ ಮಾಧ್ಯಮದಲ್ಲಿ ನೋಡಿದೆ ಯಾರೇ ಆಗಲಿ ಕಾನೂನು ಪ್ರಕಾರ ಕಾನೂನೇ ಗೆಲ್ಬೇಕ ಕಾನೂನು ಪ್ರಕಾರ ತೊಗೊಳ್ಬೇಕಂತ ನನ್ನ ವಿಚಾರ ನನಗೆ ಗೊತ್ತಿಲ್ಲ ಕೇಸ್ ನನಗೆ ಗೊತ್ತಾಗಲಿಲ್ಲ ಆದ್ರೆ ಅನಂತಕುಮಾರ್ ಹೆಗ್ಡೆ ಇಂಥವರೆಲ್ಲ ಅವ್ರ ಹೇಳಿಕೆಗೆ ಸರ್ಕಾರ ನಮ್ಮ ಅಧಿಕಾರದಲ್ಲಿ ಏನಾದ್ರು ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥ ಇಲ್ಲ ಕೇಸ್ ಹಾಕ್ತಕ್ಕಂಥ ವ್ಯವಸ್ಥೆ ಇದ್ದರೆ ನಾನು ಹೇಳೋದು ಫಸ್ಟ್ ಕೇಸ್ ಹಾಕ್ಲೇಬೇಕಾಗುತ್ತೆ ಅಂದೆ ಬಿಡೋದಕ್ಕಾಗೋದಿಲ್ಲ ಕಾನೂನು ಯಾರಿಗೂ ಕೂಡ ಎಲ್ಲರಿಗೂ ಕೂಡ ಸಮಾನತೆ ಕೊಡಬೇಕಾಗುತ್ತೆ ಸಮಾನತೆ ಇರುತ್ತೆ ಅಂತ ಹೇಳಿ ಭಾವಿಸ್ತಾರೆ ನನ್ನ ಡೀಟೇಲ್ಸ್ ನಾನು ಅಷ್ಟು ಸರ್ ತಮ್ಮ ಇಲಾಖೆಯಲ್ಲಿ ಈಗ ಶಿಕ್ಷಕರ ಮುಂಬಡ್ತಿ ಏನಿದೆ ಹೆಡ್ ಮಾಸ್ಟರ್ ಮೊನ್ನೆ ಕರೆದಿದ್ದಾರೆ ಇನ್ನು ಎರಡು ತಿಂಗಳ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಇದ್ದ ಹೊತ್ತಿನಲ್ಲೇ ಈ ಮುಂಬಡ್ತಿ ಆಗಿದೆ ಇಲಾಖೆಯಿಂದ ಅವರನ್ನ ಈ ಪರೀಕ್ಷೆ ಮುಗಿಸಿ ಮುಂಬಡ್ತಿ ಕೊಡ್ತಕ್ಕಂಥ ಆದೇಶ ಮಾಡಿದ್ರೆ ಸಪೋಸ್ ನಮ್ಮ ಸರ್ಕಾರಿ ಮಾರಿಕಂಬ ಶಾಲೆಯಲ್ಲೇ ಸಂಸ್ಕೃತ ಟೀಚರೇ ಇರೋದಿಲ್ಲ ಒಂದೂವರೆ ಸಾವಿರ ಮಂದಿ ಮಕ್ಕಳಿದ್ದಾರೆ ಸೊ ಈ ಥರದ ಪ್ರಾಬ್ಲಮ್ಗಳಾಗ್ತಾ ಇದೆ ಸೊ ನಾವು ತಾವು ಅಂದರೆ ಈಗ ಈಗ ಮುಂಬಡ್ತಿ ಆಗಲಿ ಜಾಯ್ನಿಂಗ್ ಆರ್ಡ್ರನ್ನು ತಾವು ಎರಡು ತಿಂಗಳ ಮುಂಬಡ್ತಿ ಹಾಕಿದ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಇಂಥ ಕೇಸ್ಗಳು ಮಾಡ್ಬೇಕಾದ್ರೆ ಒಂದು ಕೇಸಿಗೋಸ್ಕರ ಇಡೀ ಕಾನೂನ ಬೇರೆ ಕಡೆಗೆ ಬೇರೆ ಹೆಚ್ಚುವರಿ ತಮಗೆ ತೊಂದರೆಗಳು ಬರ್ತಕ್ಕಂಥದ್ದು ಪಾಪ ಅವರು ಕೂಡ ಎಲ್ಲ ಸಾಕಷ್ಟು ಜನರೆಲ್ಲ ಬಂದು ಕೇಳಿದರು ನಾನು ಹೇಳಿದೆ ಯಾವ ರೀತಿ ಯಾರಿಗೂ ಮಕ್ಕಳಿಗೆ ಎಜುಕೇಷನ್ಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿ ಮತ್ತು ನಾಳೆನು ನೀವು ಹೇಳಿದಂಗೆ ತೊಂದರೆ ನಮಗೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನೀವು ನಿರ್ಧಾರವನ್ನು ತಗೊಳ್ಳಿ ಸ್ವಲ್ಪ ಸಡಲ ಮಾಡಿ ಅಂತೇಳಿ ನಾನು ಇಲಾಖೆಗೆ ಹೇಳಿದ್ದೀನಿ ನೋಡೋಣ ಅವ್ರು ಏನು ತೊಗೊಳ್ತಾರೆ ಸಿ ಏನಾಗುತ್ತೆ ಯಾವಾಗಲೂ ಒಂದು ನಿರ್ಧಾರಕ್ಕೆ ಇನ್ನೊಂದು ಕಡೆ ಕೊಡ್ತಾ ಬೀಳುತ್ತೆ ನಮಗೆ ಯಾವತ್ತೂ ಕೂಡ ಯಾವುದೇ ಆಗಲಿ ಯಾವುದೇ ಅದನ್ನು ನೋಡ್ಕೊಂಡು ಮಾಡಿ ಅಂತ ನಾನು ಕೇಳಿದ್ದೀನಿ ತಾವು ಇದನ್ನು ಮುಂಬಡ್ತಿ ಪ್ರಕ್ರಿಯೆಯನ್ನೇ ಮಾರ್ಚಿಗೆ ಹಾಕ್ಕೊಂಡಿದ್ರೆ ಅಂದರೆ ಶಿಕ್ಷಣ ಇಲಾಖೆಯಲ್ಲಿ ಪರೀಕ್ಷೆ ಮುಗ್ದ ಈ ರಜಾವಧಿಯಲ್ಲಿ ಮುಂಬಡ್ತಿಯನ್ನು ಅಥವಾ ವರ್ಗಾವಣೆಯನ್ನು ಹಾಕೊಂಡಿದ್ರೆ ಹಾಂ ಈ ರೆಗ್ಯುಲರ್ ಇರೋ ಎರಡು ನೂರು ಹತ್ತು ದಿನಗಳಲ್ಲಿ ಈ ಸಮಸ್ಯೆ ಆಗ್ತಿರಲಿಲ್ಲ ಅಂತ ಅದೆಲ್ಲ ಆನ್ ಗೋಯಿಂಗ್ ಪ್ರೊಸೆಸ್ ಅದನ್ನು ನಾನು ಇಂಥ ಟೈಮಿಗೆ ಹಾಕಬೇಕು ಅವಾಗ ಹಾಕಬೇಕು ಅಂತ ಹೇಳಿ ಬರಲ್ಲ ಮಕ್ಕಳಿಗೆ ಎಜುಕೇಶನ್ ಹೇಳಿದಲ್ಲ ಎಂಡ್ ಆಫ್ ದ ಡೇ ಅವ್ರಿಗೆ ತೊಂದರೆ ಆಗಬಾರ್ದು ಆ ರೀತಿಯಲ್ಲಿ ನೋಡ್ಕೊಂಡು ಮಾಡ್ಕೊಂಡು ಹೋದರೆ ಮಾಡ್ಕೊಂಡು ಹೋಗಿತ್ತು ಅವರೆಲ್ಲ ಬಂದು ಕಂಡು ಹೋದರು ಈ ತೀರ್ಮಾನವನ್ನು ನೀವು ತಗೊಳ್ಳಿ ಅಂತಿಲ್ಲ